ಬೆಂಗಳೂರಿನ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದಲ್ಲಿ ನಿನ್ನೆ ಸಫಾರಿ ಕಾರಿನ ಮೇಲೆ ಎರಡು ಸಿಂಹಗಳು ದಾಳಿ ನಡೆಸಿದೆ. ನಿನ್ನೆ ಸಫಾರಿಗೆ ತೆರಳಿದಂತಹ ಸಂದರ್ಭದಲ್ಲಿ ಕಾರಿನ ಮೇಲೆ ಎರಡು ಸಿಂಹಗಳು ದಾಳಿ ನಡೆಸಿದೆ. ಇನ್ನು ಮಾಂಸಾಹಾರಿ ಸಫಾರಿಗೆ ತೆರಳಿದಂತಹ ಸಂದರ್ಭದಲ್ಲಿ ಕಾರಿಗೆ ಸುರಕ್ಷತಾ ಕ್ರಮವಾಗಿ ಕಬ್ಬಿಣದ ಮೆಶ್ಗಳನ್ನ ಅಳವಡಿಸಿರಲಿಲ್ಲ. ಹೀಗಾಗಿ ಸಿಂಹಗಳು ದಾಳಿ ನಡೆಸಿವೆ ಅಂತ ತಿಳಿದು ಬಂದಿದೆ. ಕೇವಲ ವಿಐಪಿಗಳು ಸಫಾರಿಗೆ ತೆರಳುವಂತಹ ಸಂದರ್ಭದಲ್ಲಿ ಇನೋವಾ ಕಾರು ಬಳಕೆಯಾಗುತ್ತೆ. ನಿನ್ನೆ ಸಫಾರಿಗೆ ತೆರಳುವಂತಹ ಸಂದರ್ಭದಲ್ಲಿ ಕಾರಿಗೆ ಕಬ್ಬಿಣದ ಮೆಶ್ ಇರಲಿಲ್ಲ. ಹೀಗಾಗಿ ದಾಳಿ ನಡೆದಿದ್ದು, ಇವತ್ತು ಕಾರುಗಳಿಗೆ ಕಬ್ಬಿಣದ ಮೆಶ್ ಅನ್ನ ಅಳವಡಿಸುವಂತಹ ಕಾರ್ಯ ನಡೀತಾ ಇದೆ. ಇದು ಬೆಂಗಳೂರಿನ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದಲ್ಲಿ ನಿನ್ನೆ ನಡೆದಿರುವಂತಹ ಘಟನೆ. ಸಫಾರಿ ಕಾರಿನ ಮೇಲೆ ಎರಡು ಸಿಂಹಗಳು ದಾಳಿ ನಡೆಸಿದೆ ಅಂತ ಹೇಳಿ ತಿಳಿದು ಬಂದಿದೆ. ಸಫಾರಿಗೆ ಅಂತ ತೆರಳಿದಂತಹ ಸಂದರ್ಭದಲ್ಲಿ ಆ ಕಾರ್ನ ಮೇಲೆ ಎರಡು ಸಿಂಹಗಳು ದಾಳಿ ನಡೆಸಿದೆ. ದುರದೃಷ್ಟವಶಾತ್ ಆ ಸಂದರ್ಭದಲ್ಲಿ ಆ ಕಾರಿಗೆ ಯಾವುದೇ ರೀತಿಯಂತ ಮೆಶ್ ಅನ್ನು ಕೂಡ ಅಳವಡಿಸಿರ್ಲಿಲ್ಲ. ಅಂದ್ರೆ ನಾವೀಗ ಸಫಾರಿಗೆ ಹೋಗುವಂತ ಸಂದರ್ಭದಲ್ಲಿ ಸಹಜವಾಗಿ ಗಮನಿಸ್ತೀವಿ, ಆ ಕಿಟಕಿಯ ಹಿಂಭಾಗಕ್ಕೂ ಕೂಡ ಅಂದ್ರೆ ಮುಂಭಾಗದಲ್ಲೂ ಕೂಡ ಕಬ್ಬಿಣದ ಮೆಶ್ ಅನ್ನು ಅಳವಡಿಸಿರ್ತಾರೆ. ಕಾರಣ ಅಂತಂದ್ರೆ ಯಾವುದೇ ಪ್ರಾಣಿ ಅಟ್ಯಾಕ್ ಮಾಡಿದಂತ ಸಂದರ್ಭದಲ್ಲೂ ಕೂಡ ಆ ಒಳಗೆ ಪರ್ಚೋದಕ್ಕಾಗ್ಲಿ ಅಥವಾ ಕಿಟಕಿ ಅಥವಾ ವಿಂಡೋ ಗ್ಲಾಸ್ ಅನ್ನು ಒಡೆದು ಅದಕ್ಕೆ ಒಳಬರೋದಕ್ಕೆ ಸಾಧ್ಯ ಆಗ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ. ಆದ್ರೆ ಈ ಕಾರಿಗೆ ಯಾವುದೇ ರೀತಿಯಾಗಿ ಮೆಶ್ ಅನ್ನು ಕೂಡ ಅಳವಡಿಸಿರ್ಲಿಲ್ಲ ಅಂತ ಹೇಳಿ ತಿಳಿದು ಬಂದಿದೆ. ದೊಡ್ಡ ಅನಾಹುತ ಸಂಭವಿಸ್ತಾ ಇತ್ತೋ ಏನೋ, ಆದ್ರೆ ಆ ಅದೃಷ್ಟವಶಾತ್ ಆ ರೀತಿಯಾದಂತಹ ಆ ಘಟನೆ ಏನು ಸಂಭವಿಸಿಲ್ಲ. ಆದ್ರೆ ಎರಡು ಸಿಂಹಗಳು ಆ ಕಾರ್ನ ಮೇಲೆ ಸಫಾರಿ ಸಫಾರಿಗೆ ತೆರಳಿದಂತ ಕಾರ್ನ ಮೇಲೆ ಅಟ್ಯಾಕ್ ಮಾಡಿದಂತದ್ದು ಕ್ಯಾಮೆರಾ ಕಣ್ಣಲ್ಲೂ ಕೂಡ ಸೆರೆಯಾಗಿದೆ. ಜೊತೆಗೆ ಕೇವಲ ವಿಐಪಿಗಳು ಸಫಾರಿಗೆ ತೆರಳುವಂತ ಸಂದರ್ಭದಲ್ಲಿ ಇನೋವಾ ಕಾರನ್ನ ಬಳಕೆ ಮಾಡಲಾಗುತ್ತೆ. ಆ ಇನೋವಾ ಕಾರ್ ಬಳಕೆ ಮಾಡಿದಂತ ಸಂದರ್ಭದಲ್ಲಿ ಅದಕ್ಕೆ ಕಬ್ಬಿಣದ ಮೆಶ್ ಅನ್ನು ಕೂಡ ಅಳವಡಿಸಿರ್ತಾರೆ. ಆದ್ರೆ ಈ ಕಾರ್ ನಾವೀಗ ನೋಡ್ತಾ ಇದೀವಿ, ಅಲ್ಲಿ ಕಬ್ಬಿಣದ ಮೆಶ್ ಅನ್ನ ಅಳವಡಿಸಿಲ್ಲ. ಹೀಗಾಗಿ ಈ ಸಿಂಹ ಕೂಡ ಅಟ್ಯಾಕ್ ಮಾಡಿದೆ ಅಂತ ಹೇಳಿ ತಿಳಿದು ಬಂದಿದೆ. ನಾವಿಲ್ಲಿ ಈಗ ಗಮನಿಸ್ತಾ ಇರುವಂತಹ ಈ ಫುಟೇಜ್ ಏನಿದೆ, ಇದು ಸಫಾರಿಗಾಗಿ ವಿಐಪಿಗಳಿಗೆ ನೀಡುವಂತಹ ಕಾರ್. ಇದು ಬನ್ನೇರುಘಟ್ಟ ಉದ್ಯಾನವನಕ್ಕೆ ಹೋದಂತಹ ಸಂದರ್ಭದಲ್ಲಿ ವಿಐಪಿಗಳಿಗೆ ವಿವಿಐಪಿಗಳಿಗಾಗಿ ಅಲ್ಲಿ ಇನೋವಾ ಕಾರನ್ನ ನೀಡ್ತಾರೆ. ಇಲ್ಲ ಅಂತಂದ್ರೆ ನಾವು ಒಂದು ಬಸ್ ರೀತಿಯ ಮಾದರಿಯ ಒಂದು ವೆಹಿಕಲ್ ನಲ್ಲಿ ನಾವು ಹೋಗ್ತೀವಿ. ಇಲ್ಲ ಅಂತಂದ್ರೆ ವಿಐಪಿ ವಿವಿಐಪಿಗಳಿಗಾದ್ರೆ ಈ ಇನೋವಾ ಕಾರನ್ನ ನೀಡ್ತಾರೆ. ಆದ್ರೆ ನೀಡುವಂತ ಕಾರ್ಗೂ ಕೂಡ ಮೆಶ್ ಅನ್ನ ಹಾಕಿರ್ತಾರೆ. ಬಹುಶಃ ಈ ಕಾರನ್ನ ನೋಡಿದ್ರೆ ಇಲ್ಲಿ ಯಾವುದೇ ರೀತಿ ಮೆಶ್ ಹಾಕದೇ ಇರೋದು ಕೂಡ ಗೊತ್ತಾಗ್ತಾ ಇದೆ. ಒಳಗಡೆ ಕೂಡ ಜನ ಇರುವಂತದ್ದು ಕೂಡ ಗೊತ್ತಾಗ್ತಾ ಇದೆ. ಆದ್ರೆ ಅದೇ ಸಂದರ್ಭದಲ್ಲಿ ಎರಡು ಸಿಂಹಗಳು ಆ ಕಾರ್ನ ಅಕ್ಕಪಕ್ಕದಲ್ಲಿ ಓಡಾಡ್ತಾ ಇರುತ್ತವೆ. ಬಹುಶಃ ಕಾರ್ನ ಚಾಲಕ ಆ ಸಿಂಹ ಹತ್ತಿರದಿಂದ ಆ ಸಿಕ್ತು ಅನ್ನುವ ಕಾರಣಕ್ಕಾಗಿ, ಪ್ರವಾಸಿಗರು ಒಳಗಿದ್ದಂತವ್ರು ನೋಡ್ಲಿ ಅನ್ನೋ ಕಾರಣಕ್ಕಾಗಿ ಆ ಸಂದರ್ಭದಲ್ಲಿ ಸ್ವಲ್ಪ ಸ್ಲೋ ಮಾಡಿದ್ರೋ ಏನೋ. ಆದ್ರೆ ಸ್ವಲ್ಪ ಮುಂದೆ ಹೋಗ್ತಾ ಇದ್ದಂತೆ ಆ ಕಾರ್ನೇ ಅಡ್ಡ ಹಾಕುತ್ತೆ ಸಿಂಹ. ಆ ನಂತರದಲ್ಲಿ ಕಾರ್ನ ಮೇಲೆ ಒಂದು ಹಂತದಲ್ಲಿ ಅಟ್ಯಾಕ್ ಕೂಡ ಮಾಡಿದೆ ಆ ಆ ಸಿಂಹ. ಅದು ಕೂಡ ಸ್ಪಷ್ಟವಾಗಿ ಇಲ್ಲಿ ತಿಳಿದು ಬರುತ್ತೆ ನಂತರದ ನಂತರದ ಹಂತದಲ್ಲಿ ಫುಟೇಜ್ ಅನ್ನ ನೀವು ನೋಡ್ತಾ ಹೋದಂತಹ ಸಂದರ್ಭದಲ್ಲಿ.
ಹಾಗೆ ಸ್ವಲ್ಪ ನಂತರದಲ್ಲಿ ಈ ರೀತಿಯಾಗಿ ಸಿಂಹ ಕಾರ್ ಮೇಲೆ ಅಟ್ಯಾಕ್ ಮಾಡುತ್ತೆ. ಮೊದಲೇ ಹೇಳಿದಾಗೆ ಯಾವುದೇ ರೀತಿ ಮೆಶ್ ಇಲ್ಲ. ಆ ಕಾರ್ಗೆ ಹೋಗಿ ಆ ಕಾರ್ ಮೇಲೆ ಸಂಪೂರ್ಣವಾಗಿ ಆ ಸಿಂಹ ನಿಂತಿರುವಂತದನ್ನ ನೋಡಬಹುದಾಗಿದೆ. ಒಂದ್ ರೀತಿ ಪರಚುವಂತಹ ರೀತಿಲಿ ಆ ಸಿಂಹ ಆ ಕಾರ್ ಮೇಲೆ ಅಟ್ಯಾಕ್ ಮಾಡುತ್ತೆ. ಬಹುಶಃ ಕಾರ್ ಗಾಜನಾರು ಒಡೆದು ಆ ನಂತರದಲ್ಲಿ ದೊಡ್ಡ ಅನಾಹುತ ಆಗಿದ್ರು ಕೂಡ ಆಶ್ಚರ್ಯ ಇಲ್ಲ. ಯಾಕಂತ ಅಂದ್ರೆ ಈ ರೀತಿಯಂತ ಅನಾಹುತ ಸಂಭವಿಸಬಾರ್ದು ಅನ್ನುವಂಥ ನಿಟ್ಟಿನಲ್ಲೇ ಕಬ್ಬಿಣದ ಮೆಶ್ ಅನ್ನ ಅಳವಡಿಸಿರ್ತಾರೆ ಗ್ರಿಲ್ಸ್ ಮಾದರಿಯಲ್ಲಿ. ಆದ್ರೆ ಈ ಕಾರ್ಗೆ ಯಾವುದೇ ರೀತಿಯಾದಂತಹ ಮೆಶ್ ಅಳವಡಿಸದೇ ಇರೋದು ಈ ರೀತಿಯಾದಂತಹ ಒಂದು ಆ, ಸಿಂಹದ ಅಟ್ಯಾಕ್ಗೆ ಕಾರಣ ಆಗಿದೆ ಅಂತ ಹೇಳಿ ಸಂಬಂಧಪಟ್ಟಂತ ಎಕ್ಸ್ಪರ್ಟ್ಸ್ ಈಗ ಹೇಳ್ತಾ ಇರುವಂತ ವಿಚಾರ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜಗದೀಶ್. ಜಗದೀಶ್, ಈಗ ಆಗಿದ್ದೇನು ಅಂತ ಹೇಳಿ, ಯಾಕೆ ಮೆಶ್ ಅನ್ನ ಅಳವಡಿಸಿರ್ಲಿಲ್ಲ ಈ ಕಾರ್ಗೆ? ಆ ಸಂದರ್ಭದಲ್ಲಿ ಏನೇನಾಗಿದೆ, ಎಷ್ಟು ಹೊತ್ತು ಹೆಚ್ಚು ಕಡಿಮೆ ಈ ರೀತಿ ಸಿಂಹಗಳ ಅಡ್ಡ ಹಾಕೊಂಡಿದ್ವು, ಏನ್ ತಿಳಿದು ಬಂತು ಜಗದೀಶ್?
ಖಂಡಿತವಾಗಿಯೂ ಮಲ್ತೇಶ್, ಏನು ಬನ್ನೇರುಘಟ್ಟ ಜೈವಿಕ ಉದ್ಯಾನವನದ ಮಾಂಸ ಮಾಂಸಾಹಾರಿ ಸಫಾರಿಯಲ್ಲಿ ಒಂದು ಘಟನೆ ನಡೆಯುವಂತದ್ದು. ನಿನ್ನೆ ಸುಮಾರು ಮೂರು ನಲವತ್ತೈದರ ಸುಮಾರಿಗೆ ಈ ಘಟನೆ ನಡೆಯುವಂತದ್ದು. ಸುಮಾರು ಮಲ್ತೇಶ್, ಏನು ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ ಸುಮಾರು ನಾಲ್ಕು ಇನೋವಾ ಕಾರ್ಗಳಿವೆ. ಆ ನಾಲ್ಕು ಇನೋವಾ ಕಾರ್ಗಳಿಗೂ ಯಾವುದೇ ರೀತಿ ರೀತಿಯ ಮೆಸ್ ಅನ್ನ ಅಳವಡಿಸಿಲ್ಲ. ಈ ಹಿಂದೆ ಕೂಡ ಟಿವಿ ನೈನ್ ಈ ಬಗ್ಗೆ ವರದಿ ಮಾಡಿತ್ತು. ಏನು ಪಾರ್ಕ್ಗೆ ಬರುವ ಏನು ವಿ ಐ ಪಿಗಳಿಗೆ, ಅದೇ ರೀತಿ ಜನರಿಗೆ ಏನು ಪಾರ್ಕ್ ನಲ್ಲಿ ಏನೋ ಒಂದ್ ರೀತಿಯಲ್ಲಿ ಅಧಿಕಾರಿಗಳು ಉದ್ದಟತನ ಧೋರಣೆಯನ್ನು ತೋರಿಸಿ ಆ ಸಫಾರಿ ಕಾರ್ಗಳನ್ನ ಸಂಪೂರ್ಣವಾಗಿ ಓಪನ್ ಆಗಿ ಬಿಟ್ಟಿದ್ದಾರೆ, ಅದಕ್ಕೆ ಮೆಸ್ಗಳನ್ನ ಅಳವಡಿಸಿಲ್ಲ ಅನ್ನುವ ಬಗ್ಗೆ ಸುದ್ದಿಯನ್ನ ಕೂಡ ಮಾಡಿತ್ತು. ಆದ್ರೂ ಕೂಡ ಪಾರ್ಕ್ ಅಧಿಕಾರಿಗಳು ಯಾವುದೇ ರೀತಿಯ ಒಂದು ಕ್ರಮವನ್ನ ಕೈಗೊಂಡಿರಲಿಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ಏನು ನಿನ್ನೆ ಈ ಒಂದು ಸಫಾರಿ ಕಾರ್ಗಳ ಮೇಲೆ ಎರಡು ಸಿಂಹಗಳು ದಾಳಿಯನ್ನ ನಡೆಸಿರುವಂತದ್ದು, ಒಂದು ಗಂಡು ಸಿಂಹ ಮತ್ತೊಂದು ಹೆಣ್ಣು ಸಿಂಹ. ಮೊದಲು ಆ ಹೆಣ್ಣು ಸಿಂಹ ಇನೋವಾ ಕಾರನ್ನ ಅಡ್ಡಗಟ್ಟುತ್ತೆ, ಅನಂತರ ಗಂಡು ಸಿಂಹ ಬಂದಿರುವಂತದ್ದು ಆ ಕಾರ್ಗಳ ಮೇಲೆ ಅಟ್ಯಾಕ್ ಮಾಡುವ ದೃಶ್ಯಗಳನ್ನ ಕೂಡ ನೋಡ್ಬೋದು ಮಲ್ತೇಶ್. ಆದ್ರೆ ಪಾರ್ಕ್ ನಲ್ಲಿ ಸುಮಾರು ಇಪ್ಪತ್ನಾಲ್ಕು ಪ್ರವಾಸೋದ್ಯಮ ಇಲಾಖೆಯ ವಾಹನಗಳಿವೆ. ಆ ಎಲ್ಲಾ ವಾಹನಗಳಿಗೂ ಸಂಪೂರ್ಣವಾಗಿ ಪ್ರವಾಸೋದ್ಯಮ ಇಲಾಖೆ ಸಂಪೂರ್ಣವಾಗಿ ಮೆಸ್ಗಳನ್ನ ಅಳವಡಿಸಿದೆ. ಆದ್ರೆ ವಿಐಪಿಗಳಿಗೆ ಮತ್ತು ವಿವಿಐಪಿಗಳಿಗೆ ಇರುವಂತಹ ಕಾರ್ಗಳಲ್ಲಿ ಸಂಪೂರ್ಣವಾಗಿ ಓಪನ್ ಆಗಿ ಬಿಟ್ಟಿರುವಂತದ್ದು. ಈ ಬಗ್ಗೆ ಟಿವಿ ನೈನ್ ವರದಿ ಮಾಡಿದ್ರು ಕೂಡ ಪಾರ್ಕ್ ಅಧಿಕಾರಿಗಳು ಯಾವುದೇ ರೀತಿಯ ಗಮನವನ್ನ ಹರಿಸಿರ್ಲಿಲ್ಲ. ಆದ್ರೆ ಈಗ ಒಂದು ಒಂದ್ ರೀತಿಯಲ್ಲಿ ಪಾರ್ಕ್ಗೆ ಬರುವ ಜನರಿಗೆ ಸಂಪೂರ್ಣವಾಗಿ ಈ ಪಾರ್ಕ್ ಅಧಿಕಾರಿಗಳ ಮೇಲೆ ಬೇಸರ ಮೂಡಿರುವಂತದ್ದು. ಯಾಕೆಂದ್ರೆ ಹೆಚ್ಚಾಗಿ ಈ ಈ ಒಂದು ಇನೋವಾ ಕಾರ್ಗಳಲ್ಲಿ ವಿಐಪಿಗಳು ಅದೇ ರೀತಿ ವಿವಿಐಪಿಗಳು ತಿರುಗ್ತಾರೆ. ಆದ್ರೆ ನಿನ್ನೆ ಕೂಡ ಅದೇ ಸಂದರ್ಭದಲ್ಲಿ ಪಾರ್ಕ್ಗೆ ಬಂದಿರುವಂತಹ ಅಧಿಕಾರಿಗಳು ಈ ಒಂದು ಕಾರ್ನಲ್ಲಿ ಇದ್ರು ಅನ್ನೋ ಮಾಹಿತಿ ತಿಳಿದು ಬರ್ತಾರೆ. ಆ ಸಂದರ್ಭದಲ್ಲಿ ಎರಡು ಸಿಂಹಗಳು ಅಲ್ಲಿ ದಾಳಿ ನಡೆಸ್ತವೆ ಮಲ್ತೇಶ್. ಮೊದಲು ಏನು ಹೆಣ್ಣು ಸಿಂಹ ಮೊದಲು ಕಾರ್ ಮೇಲೆ ಅಟ್ಯಾಕ್ ಮಾಡುತ್ತೆ. ಸುಮಾರು ಒಂದರಿಂದ ಒಂದರಿಂದ ಮೂರು ನಿಮಿಷಗಳ ಕಾಲ ಈ ಒಂದು ವಿಡಿಯೋ ಇರುವಂತದ್ದು. ಇದರಲ್ಲಿ ಸಂಪೂರ್ಣವಾಗಿ ದಾಳಿ ನಡೆಸಿರುವುದು ಗೊತ್ತಾಗ್ತದೆ. ಈ ಹಿಂದೆ ಕೂಡ ಪಾರ್ಕ್ ನಲ್ಲಿ ಇದೇ ರೀತಿ ಘಟನೆಗಳು ನಡೆದಿದ್ವು. ಏನಂದ್ರೆ ಪಾರ್ಕ್ ನಲ್ಲಿ ಕೃಷ್ಣ ಎನ್ನುವ ಒಬ್ಬ ಪಾರ್ಕ್ ಸಿಬ್ಬಂದಿಯ ಮೇಲೆ ಸಿಂಹ ಕೂಡ ಅಟ್ಯಾಕ್ ಮಾಡಿತ್ತು. ಎರಡು ವರ್ಷಗಳ ಹಿಂದೆ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಸಾಕಷ್ಟು ಈ ಬಗ್ಗೆ ಸುದ್ದಿಯಾಗಿತ್ತು. ಆದ್ರೆ ಪಾರ್ಕ್ ಅಧಿಕಾರಿಗಳ ಉದ್ದಟತನವೇ ಈ ಒಂದು ದಾಳಿಗೆ ಕಾರಣ ಅಂತ ಹೇಳಲಾಗಿದೆ.
ಬನ್ನೇರುಘಟ್ಟ ಉದ್ಯಾನವನದಲ್ಲಿ ಏನು ಸಫಾರಿ ಕಾರುಗಳಿಗೆ ನಾಲ್ಕು ಸಾವಿರ ಹಣವನ್ನು ಪಡೆಯಲಾಗ್ತಿದೆ, ವಿಐಪಿ ಕಾರುಗಳಿಗೆ ನಾಲ್ಕು ಸಾವಿರ ಹಣ ಪಡೆಯಲಾಗ್ತಿದೆ. ಅದೇ ರೀತಿ ಏನು ಬೊಲೆರೋ ವಾಹನಗಳಿಗೆ ಮೂರು ಸಾವಿರ ಹಣವನ್ನ ಪಡೆಯಲಾಗ್ತಿದೆ. ಆದ್ರೆ ಈ ಒಂದು ಇಷ್ಟೊಂದು ಹಣವನ್ನ ಪಡೆಯುವ ಅಧಿಕಾರಿಗಳು ಯಾಕೆ ಸುರಕ್ಷತೆ ಬಗ್ಗೆ ಗಮನ ಹರಿಸ್ತಿಲ್ಲ ಅನ್ನೋ ಮಾಹಿತಿ ಈಗ ತಿಳಿದು ತಿಳಿದು ಬರಬೇಕಾಗಿದೆ. ಈ ಬಗ್ಗೆ ಪ್ರತಿಕ್ರಿಯೆಯನ್ನ ಕೇಳಿದ್ರೆ ಯಾವುದೇ ಅಧಿಕಾರಿಗಳು ಕೂಡ ಪ್ರತಿಕ್ರಿಯೆಗೆ ಕೂಡ ಸಿಗ್ತಾ ಇಲ್ಲ ಮಾಲ್ತೇಶ್.
ಓಕೆ ಓಕೆ ಜಗದೀಶ್, ಅಂದ್ರೆ ಈಗ ಈ ಮಾಂಸಾಹಾರಿ ಸಫಾರಿ ಇದ್ದಂತಹ ಸ್ಪಾಟ್ ಏನಿದೆ ಅಥವಾ ಜಾಗ ಏನಿದೆ, ನಾವೀಗ ಬನ್ನೇರುಘಟ್ಟ ಉದ್ಯಾನವನಕ್ಕೆ ಹೋದ್ರೆ ಅಲ್ಲಿ ಒಂದ್ ಕಡೆ ಹೋಗ್ತೀವಿ, ಅಲ್ಲೇನು ಅಂಥದ್ದೇನು ತೊಂದರೆ ಆಗೋದಿಲ್ಲ, ಬಟ್ ಆನೆಗಳು ಓಡಾಡ್ತಾ ಇರ್ತವೆ, ಈ ರೀತಿ ಅದೆಲ್ಲ ಹೇಳ್ತಾರೆ. ಆದ್ರೆ ಇಲ್ಲಿ ಈ ಮಾಂಸಾಹಾರಿ ಸಫಾರಿ ಬಳಿ ಕಾರ್ ಓಡಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಆ ಮೆಶ್ ಹಾಕೋದು ಎಷ್ಟು ಇಂಪಾರ್ಟೆಂಟ್ ಇರುತ್ತೆ ಜಗದೀಶ್ ಆ ಒಂದು ಪರ್ಟಿಕ್ಯುಲರ್ ಪ್ಲೇಸ್ ಅಲ್ಲಿ?
ಖಂಡಿತವಾಗಿಯೂ ಮಾಲ್ತೇಶ್, ಏನಂದ್ರೆ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದ ಏನು ಮಾಂಸಾಹಾರಿ ಸಫಾರಿಯಲ್ಲಿ ಸುಮಾರು ಇಪ್ಪತ್ನಾಲ್ಕು ಸಿಂಹಗಳಿವೆ, ಅದೇ ರೀತಿ ಎಂಟು ಹುಲಿಗಳಿವೆ. ಆದ್ರೆ ಈ ಒಂದು ಪ್ರದೇಶದಲ್ಲಿ ಗಾಡಿಗಳನ್ನ ಒಳಗ್ ಬಿಡಬೇಕಾದ್ರೆ ಸಾಕಷ್ಟು ಭದ್ರತೆಯನ್ನ ನಿಜವಾಗ್ಲೂ ಪಾರ್ಕ್ ಅಧಿಕಾರಿಗಳು ಅನು ಅನುಸರಿಸಬೇಕಾಗಿರುತ್ತೆ. ಆದ್ರೆ ಇಲ್ಲಿ ಪಾರ್ಕ್ ಅಧಿಕಾರಿಗಳು ಸಸ್ಯಾಹಾರಿ ಸಫಾರಿಯಲ್ಲಿ ಯಾವುದೇ ರೀತಿ ತೊಂದರೆ ಆಗ್ಲಿಕ್ಕಿಲ್ಲ ಮಲ್ತೇಶ್. ಯಾಕೆಂದ್ರೆ ಅಲ್ಲಿ ಸುಮಾರು ಸಾವಿರದ ಸಾವಿರದ ಮುನ್ನೂರು ಸಸ್ಯಾಹಾರಿ ಪ್ರಭೇದದ ಪ್ರಾಣಿಗಳಿವೆ. ಆದ್ರೆ ಇಲ್ಲಿ ಕೇವಲ ಇಪ್ಪತ್ತೆಂಟರಿಂದ ಮೂವತ್ತು ಹುಲಿ ಮತ್ತು ಸಿಂಹಗಳು ಇರುವಂತದ್ದು. ಆ ಆ ಸಿಂಹಗಳು ಕೆಲವೊಂದು ಸಂದರ್ಭದಲ್ಲಿ ಸಾಕಷ್ಟು ಕೇಳ್ತವೆ, ಸಾಕಷ್ಟು ಫೆರೋಸಿಯಸ್ ಆಗಿರ್ತವೆ. ಆ ಸಂದರ್ಭದಲ್ಲಿ ಈ ಹಿಂದೆ ಕೂಡ ಈ ಈ ತರ ದಾಳಿ ನಡೆಸಿದ ಪ್ರಕರಣಗಳು ಕಂಡು ಬಂದಿದ್ವು. ಆದ್ರೆ ಮೆಸ್ ಇರೋದ್ರಿಂದ ಯಾವುದೇ ರೀತಿಯ ಯಾವುದೇ ರೀತಿ ಹಾನಿ ಕೂಡ ಆಗಿರ್ಲಿಲ್ಲ. ಆದ್ರೆ ಈಗ ವಾಹನಗಳಿಗೆ ಮೆಸ್ ಅನ್ನ ಅಳವಡಿಸ್ತಾ ಇರೋದೇ ಈ ಒಂದು ಆ ಒಂದು ಇದಕ್ಕೆ ಸಾಕ್ಷಿ ಆಗ್ತದೆ ಮಾಲ್ತೇಶ್. ಯಾಕಂದ್ರೆ ಇನೋವಾ ಕಾರ್ಗಳಿಗೆ ಮುಖ್ಯವಾಗಿ ಗ್ಲಾಸ್ ಗಳನ್ನ ಯಾವುದೇ ಸಂದರ್ಭದಲ್ಲಿ ಬೇಕಾದ್ರೂ ಒಡೆಯುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಅಷ್ಟು ಫೆರೋಸಿಯಸ್ ಇರೋದ್ರಿಂದ ಸಾಕಷ್ಟು ಅದಕ್ಕೆ ಶಕ್ತಿಯುತವಾಗಿ ಕೂಡ ಇರ್ತವೆ. ಆದ್ರೆ ಆ ಗ್ಲಾಸ್ ಗಳನ್ನ ಒಡೆಯುವುದು ಯಾವುದೇ ಇದರಿಂದ ತೊಂದರೆ ಕೂಡ ಆಗ್ಲಿಕ್ಕಿಲ್ಲ ಅವಕ್ಕೆ. ಯಾಕೆಂದ್ರೆ ಒಂದು ಏಟನ್ನು ಹೊಡೆದ್ರೆ ಸಂಪೂರ್ಣವಾಗಿ ಗ್ಲಾಸ್ ಪುಡಿ ಆಗುತ್ತೆ ಅನ್ನೋ ಮಾಹಿತಿಯನ್ನ ಕೂಡ ಕೆಲವು ಸ್ಥಳೀಯರು ಹೇಳ್ತಾ ಇದ್ದಾರೆ. ಆದ್ರಿಂದ ಪಾರ್ಕ್ ಅಧಿಕಾರಿಗಳು ಈ ಹಿಂದೆ ಸಾಕಷ್ಟು ಈ ತರ ಪ್ರಕರಣಗಳ ಆಗಿದ್ದಾಗ್ಯೂ ಯಾಕೆ ಈ ರೀತಿ ಉದ್ದಟತದ ಧೋರಣೆಯನ್ನ ತೋರಿಸ್ತಾ ಇದ್ದಾರೆ ಅನ್ನೋದು ನಿಜಕ್ಕೂ ಗೊತ್ತಾಗ್ತಿಲ್ಲ ಮಲ್ತೇಶ್. ಯಾಕೆಂದ್ರೆ ಬನ್ನೇರುಘಟ್ಟ ಉದ್ಯಾನವನ ವರ್ಷಕ್ಕೆ ಸುಮಾರು ಇಪ್ಪತ್ನಾಲ್ಕು ಕೋಟಿ ಆದಾಯ ಲಾಭವನ್ನ ಹೊಂದಿರುವಂತಹ ಉದ್ಯಾನವನ ಏನು ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡದಾದ ಮತ್ತು ಸಾಕಷ್ಟು ವಿಸ್ತೀರ್ಣವನ್ನ ಅಂದ್ರೆ ಸುಮಾರು ಹದಿಮೂರು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ವಿಸ್ತೀರ್ಣವನ್ನ ಹೊಂದಿರುವಂತಹ ಪ್ರದೇಶ. ಈ ಒಂದು ಪ್ರದೇಶದಲ್ಲಿ ಯಾಕೆ ಇಷ್ಟೊಂದು ದೊಡ್ಡ ಪಾರ್ಕ್ ನಲ್ಲಿ ಇಷ್ಟು ಆದಾಯ ಇರುವಾಗಲೂ ಯಾಕೆ ಪಾರ್ಕ್ ಅಧಿಕಾರಿಗಳು ಆ ಒಂದು ಮೆಸ್ ಅನ್ನ ಅಳವಡಿಸುವಲ್ಲಿ ಬೇಜವಾಬ್ದಾರಿಯನ್ನ ತೋರಿದ್ದಾರೆ ತೋರಿದ್ದಾರೆ ಏನು ಕೇವಲ ಒಂದು ಸಾವಿರಗಳಲ್ಲಿ ಆಗುವಂತ ಕೆಲಸ ಅದು. ಆದ್ರೂ ಕೂಡ ಅಂತ ಉದ್ದಟದ ಉದ್ದಟತನದ ಧೋರಣೆಯನ್ನ ತೋರಿದಕ್ಕೆ ಈಗ ಪ್ರವಾಸಿಗರು ಕೂಡ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ Maltesh.
Okay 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 Jagadish Jagadish ಮತ್ತೆ ನಾನು ನಿಮ್ಮನ್ನ ಸಂಪರ್ಕಿಸ್ತೀನಿ. ಸೊ ಇದು ಯಾಕೆ ಈ ರೀತಿಯಾದಂತಹ ಒಂದು ಬೇಜವಾಬ್ದಾರಿತನ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಉದ್ಭವ ಆಗುತ್ತೆ. ಯಾಕಂದ್ರೆ ನಮ್ಮ ಪ್ರತಿನಿಧಿ ಜಗದೀಶ್ ಕೂಡ ಹೇಳ್ತಾ ಇದ್ರು, ಇದೇ ಬನ್ನೇರುಘಟ್ಟ ಉದ್ಯಾನವನದಲ್ಲಿ ಒಂದೆರಡು ವರ್ಷಗಳ ಹಿಂದೆ ಸಿಂಹ ಇದ್ದಂತಹ ಒಂದು ಬೋನ್ಗೆ ಕೃಷ್ಣ ಅನ್ನುವಂತಹ ಒಬ್ಬ ಸಿಬ್ಬಂದಿ ಬಿದ್ದಿರ್ತಾರೆ. ಆ ಸಂದರ್ಭದಲ್ಲಿ ಕೇವಲ ಸಿಂಹ ಹೊಡೆದಂಥದ್ದು ಎರಡೇ ಎರಡು ಪೆಟ್ಟು, ನಾನೂರಕ್ಕೂ ಹೆಚ್ಚು ಸ್ಟಿಚ್ ಗಳನ್ನ ಅವ್ರ ಬಾಡಿಗೆ ಹಾಕಲಾಗಿರುತ್ತೆ. ಅವರ ಎದೆ ಭಾಗದ ಮೂಳೆ ಜೊತೆಗೆ ಕೈ ಭಾಗದ ಮೂಳೆ ಸಂಪೂರ್ಣವಾಗಿ ಆ ಸಂದರ್ಭದಲ್ಲಿ ಮುರಿತಕ್ಕೊಳಗಾಗಿರುತ್ತೆ. ಅಂದ್ರೆ ಅಷ್ಟೊಂದು ಪವರ್ಫುಲ್ ಪೆಟ್ಟು ಒಂದು ಸಲ ಸಿಂಹ ಪರಿಚಿದಂತಹ ಸಂದರ್ಭದಲ್ಲಿ ನಾನೂರಕ್ಕೂ ಹೆಚ್ಚು ಸ್ಟಿಚ್ ಗಳನ್ನ ಆ ಸಂದರ್ಭದಲ್ಲಿ ಹಾಕಲಾಗಿರುತ್ತೆ. ಸೊ ಅಂತಹದೊಂದು ನಿದರ್ಶನ ಅದೇ ಪಾರ್ಕ್ ನಲ್ಲಿ ನಡೆದಂತಹ ಘಟನೆನೇ ಜೀವಂತ ನಿದರ್ಶನ. ಅಷ್ಟಿದ್ದಾಗಿಯೂ ಕೂಡ ಆ ನಂತರದಲ್ಲಿ ಸೇಫ್ಟಿ ವಿಚಾರವಾಗಿ, ಅದು ಸಿಬ್ಬಂದಿಯ ಸೇಫ್ಟಿ ವಿಚಾರವಾಗಿ ಆಗಿರ್ಬೋದು ಅಥವಾ ಪ್ರವಾಸಿಗಳು ಏನ್ ಬರ್ತಾರೆ ಅವರ ಸೇಫ್ಟಿ ವಿಚಾರವಾಗಿಯೂ ತಲೆ ಕೆಡಿಸ್ಕೊಳ್ಬೇಕಾಗುತ್ತೆ. ಸಹಜವಾಗಿ ಒಂದಷ್ಟು ಕ್ರಮಗಳನ್ನ ಕೈಗೊಳ್ಬೇಕಾಗುತ್ತೆ. ನಾವು ಬೇರೆ ವಾಹನಗಳಲ್ಲಿ ಹೋದಂತ ಸಂದರ್ಭ, ಅಂದ್ರೆ ಈ ಟೆಂಪೋ ಮಾದರಿಯ ವಾಹನದಲ್ಲೆಲ್ಲ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಆ ಮೆಶ್ ಗಳನ್ನ ಹಾಕಿರ್ತಾರೆ ಆ ವಾಹನಕ್ಕೆ, ಅದೇನು ತೊಂದರೆ ಆಗೋದಿಲ್ಲ. ಆದ್ರೆ ಈ ರೀತಿಯಾಗಿ ಇನೋವಾ ವೆಹಿಕಲ್ಸ್ ಗಳಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಸಹಜವಾಗಿ ಆ ಇಲ್ಲಿ ಮೆಶ್ ಗಳನ್ನು ಕೂಡ ಹಾಕ್ಬೇಕಾಗಿರುತ್ತೆ. ನಮ್ಮ ರಿಪೋರ್ಟರ್ ಕೂಡ ಹೇಳ್ತಾ ಇದ್ದಾಗೆ ಅದ್ರದ್ದು ಇದು ಕೂಡ ಹೇಳ್ತಾ ಇದ್ರು ಚಾರ್ಜಸ್ ಎಷ್ಟು ಮಾಡ್ತಾರೆ ಅಂತಂದ್ರೆ ಸುಮಾರು ನಾಲ್ಕು ಸಾವಿರ ರೂಪಾಯಿ ಎಷ್ಟು ಚಾರ್ಜ್ ಅನ್ನ ಇನೋವಾ ಕಾರ್ನಲ್ಲಿ ಹೋದ್ರೆ ಮಾಡ್ತಾರೆ, ಮೂರ್ ಸಾವಿರದಷ್ಟು ರೂಪಾಯಿ ಅಷ್ಟು ಚಾರ್ಜಸ್ ಅನ್ನ ಬೊಲೆರೋ ಕಾರ್ನಲ್ಲಿ ಹೋದಂತಹ ಸಂದರ್ಭದಲ್ಲಿ ಮಾಡ್ತಾರೆ. ಆದ್ರೆ ಮೆಶ್ ಗಳನ್ನ ಅಳವಡಿಸಿದ್ರೆ ಒಳಗಿರುವಂತಹ ಪ್ರವಾಸಿಗರು ಕೂಡ ಸೇಫ್ ಆಗಿರ್ತಾರೆ, ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಬಹುಶಃ ಏನಾದ್ರೂ ಅವರು ಕ್ಯಾಮೆರಾದಲ್ಲಿ ಸೆರೆ ಹಿಡಿಯುವಂತಹ ಸಂದರ್ಭದಲ್ಲಿ ಈ ಮೆಶ್ ಏನಾದ್ರೂ ಪ್ರಾಬ್ಲಮ್ ಆಗುತ್ತೆ ಅನ್ನುವಂತ ಕಾರಣಕ್ಕೆ ಏನಾದ್ರೂ ಮೆಶ್ ಗಳನ್ನ ಅಳವಡಿಸ್ತಾ ಇಲ್ವಾ ಅಥವಾ ಬೇಜವಾಬ್ದಾರಿತನದಿಂದಾಗಿ ಅಳವಡಿಸ್ತಾ ಇಲ್ವಾ, ಈ ರೀತಿಯಾದಂತಹ ಪ್ರಶ್ನೆ ಇಲ್ಲಿ ಉದ್ಭವ ಆಗ್ತಾ ಇದೆ. ಇದು ಈಗ ಕ್ಯಾಮೆರಾ ಕಣ್ಣಲ್ಲಿ ಸೆರೆಯಾಗಿರುವಂತಹ ದೃಶ್ಯ ನಾವು ನೋಡ್ತಾ ಇದೀವಿ. ಇದು ನಿನ್ನೆ ಆಗಿರುವಂತಹ ಘಟನೆ ಅಂತ ಹೇಳಿ ತಿಳಿದು ಬಂದಿದೆ. ಈಗ ಫಸ್ಟ್ ನಾವು ನೋಡ್ತಾ ಇದೀವಿ, ಒಂದು ಹೆಣ್ಣು ಸಿಂಹ ಬಂದ್ಬಿಟ್ಟು ಇನೋವಾ ಕಾರನ್ನ ಮೊದಲಿಗೆ ಅಡ್ಡ ಹಾಕುತ್ತೆ. ಅದು ಆ ಕಾರ್ ಹೋಗ್ತಾ ಇದ್ದಂತ ಸಂದರ್ಭದಲ್ಲಿ ಕಾರ್ನ ಪಕ್ಕದಲ್ಲೇ ಓಡಾಡ್ತಾ ಇರುತ್ತೆ. ಮೊದಲಿಗೆ ಬರುವಂತದ್ದು ಅದು ಒಂದು ಹೆಣ್ಣು ಸಿಂಹ. ಆಗ ಆ ಕಾರ್ ಒಂದ್ ಹಂತದಲ್ಲಿ ಸ್ವಲ್ಪ ಹತ್ರದಿಂದ ನಮ್ಗೆ ಸೈಟಿಗೆ ಸಿಕ್ಕಿದೆ, ಆ ಏನು ಲಯನ್ ಅನ್ನುವಂಥ ಕಾರಣದಿಂದ, ಸಿಂಹ ಅನ್ನುವಂಥ ಕಾರಣಕ್ಕಾಗಿ ಬಹುಶಃ ಸ್ಲೋ ಮಾಡಿದ್ರೋ ಏನೋ. ಯಾವಾಗ ಹಿಂಭಾಗದಿಂದ ಮತ್ತೊಂದು ಗಂಡು ಸಿಂಹ ಬಂತೋ ಆಗ ಅವರಿಗೆ ಅರಿವಾಗಿದೆ ಇಲ್ಲಿ ಸ್ವಲ್ಪ ಅಪಾಯ ಇದೆ ಅನ್ನುವಂಥ ವಿಚಾರವಾಗಿ. ಆಗ ಒಂದ್ ಸ್ವಲ್ಪ ಮೂವ್ ಮಾಡುವಂತ ಪ್ರಯತ್ನ ಪಡ್ತಾರೆ. ಆದ್ರೆ ಮುಂಭಾಗದಲ್ಲೇ ಹೆಣ್ಣು ಸಿಂಹ ಕಾದು ಕುಳಿತಿರುತ್ತೆ. ಆಗ ಈ ಗಂಡು ಸಿಂಹ ನೇರವಾಗಿ ಕಾರ್ನ ಹಿಂಭಾಗಕ್ಕೆ ಅದು ಹತ್ತುವಂತಹ ಪ್ರಯತ್ನ, ಮೊದಲಿಗೆ ಕಚ್ಚುವಂತ ಪ್ರಯತ್ನವನ್ನ ಪಡುತ್ತೆ ಆ ಹಿಂಭಾಗದ ಲೈಟ್ಸ್ ಗಳನ್ನ, ಆ ನಂತರದಲ್ಲಿ ನೇರವಾಗಿ ಕಾರ್ನ ಮೇಲೇನೆ ಹತ್ತೋದಕ್ಕೆ ಒಂದು ಪ್ರಯತ್ನವನ್ನ ಕೂಡ ಪಡುತ್ತೆ. ಬಹುಶಃ ಹಿಂದ್ಗಡೆಯಿಂದ ಇನ್ನೊಂದು ವೆಹಿಕಲ್ ಬರ್ತಾ ಇತ್ತು ಅನ್ಸುತ್ತೆ. ಈ ಮೊಬೈಲ್ ಅಲ್ಲಿ ಯಾರು ಸೆರೆ ಹಿಡಿದಿದ್ದಾರೆ ಆ ವ್ಯಕ್ತಿ ಕುಳಿತಿದ್ದಂತ ವೆಹಿಕಲ್, ಬಹುಶಃ ಅವರು ಕೂಗಿದ ನಂತರದಲ್ಲಿ ಅಥವಾ ಹಾರ್ನ್ ಮಾಡಿದ ನಂತರದಲ್ಲಿ ಸ್ವಲ್ಪ ಭಯ ಬಿದ್ದು ಪಕ್ಕಕ್ಕೆ ಹೋದ್ವೋ ಏನೋ. ಅಕಸ್ಮಾತ್ ಬರೀ ಇನೋವಾ ಕಾರಲ್ಲಿ ಒಂದೇ ಇದ್ದಿದ್ದಂತಹ ಸಂದರ್ಭದಲ್ಲಿ ಆ ಈ ಸಿಂಹಗಳು ಮತ್ತೊಂದಷ್ಟು ದೊಡ್ಡ ಅವಾಂತರ ಮಾಡ್ತಾ ಇದ್ವೋ ಏನೋ. ಆದ್ರೆ ಇಷ್ಟೆಲ್ಲ ಆದ್ರೂ ಕೂಡ ಅರಣ್ಯ ಇಲಾಖಾ ಸಿಬ್ಬಂದಿ, ಅಂದ್ರೆ ಈ ಪಾರ್ಕಿಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಇಲ್ಲಿ ತನಕನೂ ಕೂಡ ಕ್ರಮ ಕೈಗೊಳ್ತಾ ಇರಲಿಲ್ಲ ಅನ್ನುವಂಥದ್ದು. ಜೊತೆಗೆ ನಮ್ಮ ರಿಪೋರ್ಟರ್ ಕೂಡ ಹೇಳ್ತಾ ಇದ್ರು, ಹಿಂದೆ ಇದೇ ವಿಚಾರವಾಗಿ ಒಂದು ರಿಪೋರ್ಟ್ ಕೂಡ ಮಾಡಿದ್ವಿ, ಆ ಗ್ರಿಲ್ಸ್ ಗಳನ್ನ ಅಳವಡಿಸಬೇಕು ಅಲ್ಲಿ ಓಡಾಡುವಂತಹ ವಾಹನಗಳಿಗೆ, ಯಾಕಂದ್ರೆ ದೊಡ್ಡ ಅನಾಹುತ ಸಂಭವಿಸುವಂತಹ ಸಾಧ್ಯತೆ ಇರುತ್ತೆ ಅನ್ನುವಂತ ವಿಚಾರವಾಗಿ. ಆದ್ರೆ ಆ ಸಂದರ್ಭದಲ್ಲಿ ಅರಣ್ಯ ಅಂದ್ರೆ ಈ ಪಾರ್ಕಿಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಯಾವುದೇ ರೀತಿ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆದ್ರೆ ನಿನ್ನೆ ಈ ರೀತಿಯಾದಂತಹ ಒಂದು ಇನ್ಸಿಡೆಂಟ್ ಆದ ನಂತರದಲ್ಲಿ ಈಗ ಗ್ರಿಲ್ ಗಳನ್ನ ಅಳವಡಿಸುವಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ.
ಸುಮಾರೊಂದು ಮೂರು ನಿಮಿಷಗಳ ಕಾಲ ಈ ರೀತಿಯಾಗಿ ಕಾರನ್ನ ಸಿಂಹಗಳು ಮುಂದೆ ಹೋಗೋದಕ್ಕೆ ಬಿಟ್ಟಿರ್ಲಿಲ್ಲ ಅಂತ ಹೇಳಿ ತಿಳಿದು ಬಂದಿದೆ. ಯಾಕಂತಂದ್ರೆ ಈ ಸಂದರ್ಭದಲ್ಲಿ ಅತಿ ವೇಗವಾಗಿ ಮೂವ್ ಮಾಡಿದಂತಹ ಸಂದರ್ಭದಲ್ಲಿ ಮತ್ತೆ ಬಂದು ಅಟ್ಯಾಕ್ ಮಾಡುವಂತಹ ಚಾನ್ಸಸ್ ಕೂಡ ಇತ್ತೋ ಏನೋ. ಜೊತೆಗೆ ಮೊನ್ನೆ ಅಷ್ಟೇ ನೋಡಿದ್ವಿ, ಚೀನಾದಲ್ಲಿ ಇದೇ ರೀತಿಯಾಗಿ ಕಾರ್ನ ಒಂದ್ ಸ್ವಲ್ಪ ಗ್ಲಾಸ್ ಅನ್ನ ತೆಗೆದಂತಹ ಸಂದರ್ಭದಲ್ಲಿ ಸಿಂಹ ಒಂದು ಝೂನಲ್ಲಿದ್ದಂತಹ ಸಿಂಹ ನೇರವಾಗಿ ಎಳ್ಕೊಂಡೇ ಹೋಗಿತ್ತು ಓರ್ವ ವ್ಯಕ್ತಿಯನ್ನ. ಆ ರೀತಿಯಾದಂತಹ ಹಲವು ಘಟನೆಗಳು ಬೇರೆ ಬೇರೆ ಕಡೆ ನಡೀತಾ ಇದ್ರು ಕೂಡ ನಮ್ಮ ಬನ್ನೇರ್ಘಟ್ಟ ಉದ್ಯಾನವನದ ಅಧಿಕಾರಿಗಳಿಗೆ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಉದ್ಭವ ಆಗುತ್ತೆ ಈ ಸಂದರ್ಭದಲ್ಲಿ.